ಹಲೋ ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಬೀಟ್ರೋಟ್ ಯೂಸ್ ಮಾಡಿಕೊಂಡು ಕೂದಲನ್ನು ಹೇಗೆ ಕಲರ್ ಮಾಡ್ಕೊಳೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನೈಟೇ ಮೆಹಂದಿ ಎಲ್ಲ ಕಲಿಸ್ಕೊಂಡು ರೆಡಿ ಮಾಡ್ಕೋಬೇಕು. ನಾನು ಇದನ್ನು ನೈಟೇ ಮಾಡ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ನೀರು ತಗೊಂಡು ಅದು ಬಾಯ್ಲ್ ಆಗಬೇಕು. ಬಾಯ್ಲ್ ಆಗಬೇಕಾದ್ರೆ ನಾವು ಒಂದು ಬೀಟ್ರೋಟ್ನ ತುರಿದಿರುವಂತಹ ಒಂದು ದೊಡ್ಡ ಬೀಟ್ರೋಟ್ ಹಾಕೋತಾ ಇದ್ದೀನಿ ನಾನಿಲ್ಲಿ. ಬೀಟ್ರೋಟ್ ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ಆ ಬೀಟ್ರೋಟ್ ಕಲರ್ ಆಗಬೇಕು ನೀರು, ಅಲ್ಲಿವರೆಗೂ ಅದನ್ನು ಕುದಿಸ್ಕೊಳ್ಳೋಣ. ಸ್ಪೂನಲ್ಲಿ ಈ ಥರ ಮಾಡ್ಕೋತಾ ಕುದಿಸ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಲವಂಗ ಹಾಕೋತೀನಿ. ಲವಂಗ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಚೆನ್ನಾಗಾಗುತ್ತೆ ಅಂತೆ. ಅದಕ್ಕೆ ನಾನು ಒಂದು ನಾಲ್ಕು ಲವಂಗ ಹಾಕ್ಕೊಂಡು ಮತ್ತು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊತೀನಿ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ, ಕಲರೆಲ್ಲ ಬಿಟ್ಕೋತಾ ಇದೆ ನೋಡಿ. ಈ ಥರ ಇಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಲವಂಗ ಹಾಕ್ತಿದ್ದೀನಿ, ಒಂದು ನಾಲ್ಕರಿಂದ ಐದು ಲವಂಗ ಹಾಕ್ಬಿಟ್ಟು ಮತ್ತೆ ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ನೋಡಿ, ರೀ ನೀರು ರೆಡಿ ಆಯಿತು ಇಲ್ಲಿ ಮೆಹಂದಿ ಕಲಿಸ್ಕೊಳ್ಳೋಕ್ಕೆ. ಇವಾಗ ನಾನಿಲ್ಲಿ ಸಿಂಗ್ರವ್ರದ್ದು ಸತ್ರಂಗ ಹರ್ಬಲ್ ಮೆಹಂದಿ ತೊಗೊಂಡಿದ್ದೀನಿ. ಮೊದಲೆಲ್ಲ ನಾನು ನೂಪುರ್ ಮೆಹಂದಿ ಯೂಸ್ ಮಾಡ್ತಿದ್ದೆ, ಇದೇನೋ ಚೆನ್ನಾಗಿದೆ ಅಂತ ಹೇಳಿದರು, ಅದಕ್ಕೆ ಇದನ್ನೇ ತೊಗೊಂಡಿದ್ದೀನಿ. ಸಿಂಗ್ರವ್ರದ್ದೇ ಇದು, ಕೋನ್ ಸಿಂಗ್ ಯೂಸ್ ಮಾಡ್ತಾರಲ್ಲ ಅವ್ರದ್ದೇ ಇದು. ಒಂದು ಬೌಲಿಗೆ ಮೆಹಂದಿ ಹಾಕೋತಾ ಇದ್ದೀನಿ. ನೀವಿಲ್ಲಿ ಒಂದು ಗ್ಲಾಸಿನ ಬೌಲ್ ತೊಗೊಳ್ಳಿ, ಇಲ್ಲ ಅಂದರೆ ಕಬ್ಬಿಣದ ತೊಗೊಳ್ಳಿ, ಐರನಿಂದ ಕಡ. ಈ ಥರ ಸ್ಟೀಲಿಂದೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಈ ಥರ ನೀರು ಸೋಸ್ಕೋಬೇಕು. ನಮ್ಮ ಗಂಡನ ಮನೆಯಲ್ಲಿ ನಾನು ಒಂದು ಐರನಿಂದ ಬೌಲ್ ಇಟ್ಕೊಂಡಿದ್ದೀನಿ. ಅಲ್ಲಿ ಅಮ್ಮರ ಮನೇಲಿರೋದ್ರಿಂದ ಬೌಲ್ ಇಲ್ಲ, ಅದಕ್ಕೆ ನಾನು ಸ್ಟೀಲಿಂದ್ರಲ್ಲೇ ಕಲಿಸ್ಕೊತಾ ಇದ್ದೀನಿ. ಈ ಥರ ನೀರು ಫಿಲ್ಟರ್ ಮಾಡ್ಕೊಳ್ಳೋಣ ಮೊದಲಿಗೆ. ಇಲ್ಲಿ ನೋಡಿ, ಭೃಂಗರಾಜ್ ಪೌಡರ್ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಈ ಭೃಂಗರಾಜ್ ಪೌಡರು ಕೂದಲಿಗೆ ತುಂಬ ಹೆಲ್ತಿ ಇರುತ್ತೆ. ಕೂದಲು ಕೂದಲಿಗೆ ಏನೇನು ಬೇಕು ನ್ಯೂಟ್ರಿಷನ್ ಎಲ್ಲ ಇದರಲ್ಲಿರುತ್ತೆ. ಭೃಂಗರಾಜ್ ಪೌಡ್ರು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಆಮೇಲೆ ನಲ್ಲಿಕಾಯಿ ಪುಡಿನೂ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಆಮ್ಲ ಪೌಡರು ಇದನ್ನು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಬ್ರಾಹ್ಮಿ ಪೌಡ್ರನ್ನು ಒಂದು ಸ್ಪೂನ್ ಹಾಕೋತಿದ್ದೆ. ಬ್ರಾಹ್ಮಿ ಪೌಡರ್ ಖಾಲಿಯಾಗಿತ್ತು, ಅದಕ್ಕೆ ನಾನು ಅದನ್ನು ಬಿಟ್ಟಿದ್ದೀನಿ. ಅದಕ್ಕೆ ಈ ಭೃಂಗರಾಜ ಹಾಗೆ ನಲ್ಲಿಕಾಯಿ ಪುಡಿ ಅಷ್ಟೇ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಫಿ ಪೌಡರ್ ಹಾಕ್ಕೊಳ್ಳೋಣ. ಯಾವುದಾದ್ರೂ ಕಾಫ್ ಕಾಫಿ ಪೌಡರ್ ಆದರೂ ನಡೆಯುತ್ತೆ. ನಾನಿಲ್ಲಿ ಬ್ರೂ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಒಂದು ಸ್ಯಾಚೆಟ್ ಹಾಕೋತಾ ಇದ್ದೀನಿ ಸಾಕು. ನೀವು ಬೇಕಿದ್ದರೆ ಒಬ್ಬೊಬ್ಬರು ಟೀ ಡಿಕಾಕ್ಷನ್ ಎಲ್ಲ ಹಾಕೋತಾರೆ, ನಾನು ಕಾಫಿ ಪೌಡರೇ ಯೂಸ್ ಮಾಡೋದು. ಇದಕ್ಕೆ ಈ ಬೀಟ್ರೋಟ್ ನೀರು ಇರುತ್ತಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊತಾ ಹೋಗಬೇಕು. ಬೀಟ್ರೋಟ್ ಪೌಡ್ರ್ ಇರುತ್ತಲ್ಲ, ಬೀಟ್ರೋಟ್ ನೀರು.
ಹಾಗೆ ಒಂದೆರಡು ಸ್ಪೂನ್ ಗಟ್ಟಿ ಮೊಸರು ಹಾಕೋತಾ ಇದ್ದೀನಿ ನೋಡಿ. ಇದು ಮೊಸರು ಹಾಕೊಂಡ್ರೆ ಕೂದಲು ಶೈನಿಂಗ್ ಆಗುತ್ತೆ, ಸಿಲ್ಕಿ ಥರ ಆಗುತ್ತೆ. ಅದಕ್ಕೆ ಒಂದೆರಡು ಸ್ಪೂನ್ ಮೊಸರು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಇದು ನೀಲಗಿರಿ ಎಣ್ಣೆ ಹಾಕೋತಾ ಇದ್ದೀನಿ, ಒಂದೆರಡು ಡ್ರಾಪ್ಸ್ ಹಾಕ್ಕೊತಿದ್ದೀನಿ. ಈ ಎಣ್ಣೆ ಯೂಸ್ ಮಾಡೋದ್ರಿಂದ ಕೂದಲಿಗೆ ಕಲರ್ ಚೆನ್ನಾಗಿ ಬರುತ್ತೆ, ಹಾಗೆ ಶೀತ ಆಗಲ್ಲ. ಈ ಸಮ್ಮರ್ ಸಮ್ಮರಲ್ಲೇನೋ ನಡೆಯುತ್ತೆ, ಈ ವಿಂಟರ್ ಟೈಮಲ್ಲೆಲ್ಲ ನೀವೇನಾರ ಮೆಹಂದಿ ಕಲಿಸ್ಕೋಬೇಕು ಅಂತಂದರೆ ಒಂದೆರಡು ಡ್ರಾಪು ನೀಲಗಿರಿ ಎಣ್ಣೆ ಹಾಕ್ಕೊಂಬಿಟ್ರೆ ಯಾವ ಶೀತನೂ ಆಗೋಲ್ಲ. ನೋಡಿ, ಮೊಸರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀರು ನೋಡ್ತಾ ನೋಡ್ತಾ ಕಲಿಸ್ಕೊಳ್ಳಿ, ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ತಾ ಕಲಿಸ್ಕೊಳ್ಳಿ. ಬೇಕಿದ್ದರೆ ಇನ್ನೊಂದು ಸ್ಪೂನ್ ಮೊಸರು ಹಾಕೋಬೋದು. ನಾನು ಇನ್ನೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಮೊಸರು ಮತ್ತೆ ಆಮೇಲೆ. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾಯಿದೆ. ಮೊಸರು ಹಾಕ್ಕೊಂಡಿದ್ದೀನಿ, ಒಂದೊಂದು ಸ್ಪೂನ್ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಈ ಥರ ಕಲಿಸ್ಕೊಂಡ್ಬಿಟ್ಟು ಓವರ್ ನೈಟು ಕವರ್ ಮಾಡಿ ಇಟ್ಬಿಡಬೇಕು. ಮಾರನೇ ದಿವಸ ಇದನ್ನು ಯೂಸ್ ಮಾಡ್ಕೋಬೇಕು ತಲೆಗೆ. ಈ ಥರ ನೀಟಾಗಿ ಕಲಿಸ್ಕೊಳ್ಳೋಣ. ಐರನ್ ಕಡಾದಲ್ಲಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕೂದಲಿಗೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಾಗಿದೆ. ಈ ಥರ ಮೇಲೊಂದು ಸ್ವಲ್ಪ ಹಾಕಿಬಿಟ್ಟು ಕವರ್ ಮಾಡೋಣ. ಜಾಸ್ತಿ ಹಾಕೋಕ್ಕೆ ಹೋಗ್ಬಿಟ್ರೆ ಜಾಸ್ತಿ ತೆಳ್ಳಗೂ ಕಲ್ಸ್ಕೊಳಕ್ಕೆ ಹೋಗ್ಬಿಡಿ, ಇಷ್ಟು ಮೀಡಿಯಮಿಗೆ ಇಷ್ಟಿದ್ರೆ ಸಾಕು. ನೋಡಿ, ಈ ಥರ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡೋಣ. ಬೆಳಗ್ಗೆ ಎದ್ದು ಇದು ಓಪನ್ ಮಾಡ್ತೀನಿ ನೋಡಿ.
ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬೆಳಗಿನ ವ್ಲಾಗಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಹೆನ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಇವಾಗ ಅಪ್ಲೈ ಮಾಡ್ಕೊತಿದ್ದೀನಿ. ಅಪ್ಲೈ ಮಾಡಿಕೊಂಡು ರಿಸಲ್ಟ್ ಹೇಗಾಯಿತು ಅಂತ ತೋರಿಸ್ತೀನಿ ನಿಮಗೆ. ಓಕೆ, ಬನ್ನಿ.
ನೋಡಿ, ಮಾರ್ನಿಂಗ್ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿಕೊಂಡು ಕಲಿಸ್ಕೊಂಡು ಹಚ್ಕೊಳ್ಳೋಣ. ಇನ್ನೊಂದು ಸತಿ ಕಲಿಸ್ಬಿಟ್ಟು ಹಚ್ಕೊಳ್ಳೋಣ.
ಓಕೆ, ಹೆನ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ. ಒನ್ ಅವರ್ ಬಿಟ್ಟು ವಾಶ್ ಮಾಡ್ತೀನಿ. ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ. ಓಕೆ, ನೋಡಿ, ಹೆನ್ನ ಅಪ್ಲಿಕೇಶನ್ ಆದಮೇಲೆ ವಾಶ್ ಮಾಡಿದ್ಮೇಲೆ ಈ ಥರ ಆಗಿದೆ ನೋಡಿ ಕೂದಲು. ಬೀಟ್ರೂಟ್ ಎಲ್ಲ ಹಾಕಿರೋದಕ್ಕೆ ಬ್ರೌನ್ ಕಲರ್ ಆಗಿದೆ ನೋಡಿ ಕೂದಲು. ತುಂಬ ಚೆನ್ನಾಗಾಗಿದೆ. ಮೆಹಂದಿ ಎಲ್ಲ ಹಾಕಿದ್ದು, ಬೀಟ್ರೂಟ್ ಎಲ್ಲ ಹಾಕಿರೋದಕ್ಕೆ ಬ್ರೌನಿಷ್ ಕಲರ್ ಆಗಿದೆ. ಒಂದು ನಾಲ್ಕೈದು ಸಲ ಅಪ್ಲಿಕೇಶನ್ ಮಾಡಿಕೊಂಡ್ರೆ ಈ ಬರ್ಗ್ಯಾಂಡಿ ಕಲರ್ ಥರ ಆಗುತ್ತೆ ಇದು. ಆ್ಯಕ್ಚುಲಿ ನಾನೀಗಿನ್ನು ಸೆಕೆಂಡ್ ಟೈಮ್ ಮಾಡ್ತಿರೋದು. ಮೊದಲೆಲ್ಲ ನಾನು ಮೆಹಂದಿ ಹಾಕೊಂಡ್ಮೇಲೆ ಇದು ಇಂಡಿಗೋ ಪೌಡರ್ ಅಂತ ಸಿಕ್ತಿತ್ತು, ಆ ಇಂಡಿಗೋ ಪೌಡರ್ ಯೂಸ್ ಮಾಡ್ತಿದ್ದೆ. ಅದರಿಂದ ನಂದು ವೈಟ್ ಹೇರ್ಸ್ ಎಲ್ಲ ಬ್ಲ್ಯಾಕ್ ಹೇರ್ಸ್ ಆಗ್ತಿತ್ತು. ಈ ಸಲ ಟೈ ಟ್ರೈ ಮಾಡಿ ನೋಡೋಣ ಅಂತೇಳಿ ಈ ಥರ ಬೀಟ್ರೂಟ್ ಎಲ್ಲ ಹಾಕಿ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಟೈಮ್ ಇದು ಮಾಡ್ತಿರೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಕೂದಲೆಲ್ಲ. ತುಂಬಾ ಡಿಫ್ರೆನ್ಸ್ ಅನಿಸ್ತಿದೆ ನನಗೆ. ಶೈನಿಂಗ್ ಆಗಿದೆ, ಹಾಗೆ ಸಿಲ್ಕಿ ಹೇರ್ ಆಗಿದೆ, ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ನೋಡಿ.
ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಮಂಗಳವಾರ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಮನೆ ಹತ್ರ ಶಾರದಾಂಬೆ ದೇವಸ್ಥಾನ ಇದೆ. ಇಲ್ಲೇ ವಾಕಬಲ್ ಡಿಸ್ಟೆನ್ಸು, ನೆಕ್ಸ್ಟ್ ರೋಡಲ್ಲೇ ಇದೆ, ರಿಂಗ್ ರೋಡಲ್ಲಿದೆ ಇದು ದೇವಸ್ಥಾನ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಇದು ನೋಡಿ ಶಾರದಾಂಬೆ ದೇವಸ್ಥಾನ, ರಿಂಗ್ ರೋಡಲ್ಲಿದೆ ದಾವಣಗೆರೆಯಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನಕ್ಕೆ. ಈ ಸೈಡ್ ಯಾರಾದರೂ ಬಂದರೆ ಒಂದು ಸಲ ಇದನ್ನು ವಿಸಿಟ್ ಮಾಡಿ, ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಎಂಟ್ರೆನ್ಸ್ ಎಲ್ಲ ಈ ರೀತಿ ಇದೆ. ಒಳಗಡೆ ಹೋಗೋಣ ಬನ್ನಿ. ಈ ಕಡೆ ದೇವಸ್ಥಾನದವ್ರದ್ದು ಚೌಟ್ರಿ ಇದೆ. ಅಲ್ಲೇ ಏನಾದರೂ ಫಂಕ್ಷನ್ಸ್ ಇದ್ದರೆ ಎಲ್ಲ ಮಾಡ್ಕೋತಾರೆ. ಮದುವೆ ಎಲ್ಲ ನಡೆಯುತ್ತೆ ಅಲ್ಲೇ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಡ್ರೆಸ್ ಕೋಡ್ ಹಾಕಿದ್ದಾರೆ, ಯಾವ್ಯಾವ ರೀತಿ ಡ್ರೆಸ್ ಹಾಕ್ಕೊಂಡು ಒಳಗೆ ಬರಬೇಕು ಅಂತ. ನೈಟಿ ಎಲ್ಲ ಹಾಕ್ಕೊಂಬರ್ಬಾರ್ದು, ಶಾರ್ಟ್ಸ್ ಎಲ್ಲ ಹಾಕ್ಕೊಂಬರ್ಬಾರ್ದು ಅಂತೆಲ್ಲ ಇದೆ. ನೋಡಿ, ಶಾರದಾಂಬೆ ದೇವರು ಕಾಣ್ತಾ ಇದ್ದಾರೆ. ನೋಡಿ ಶಾರದಾಂಬೆ ದೇವರು. ಇಲ್ಲಿ ಅಕ್ಷರಾಭ್ಯಾಸ ಎಲ್ಲ ಮಾಡಿಸ್ತಾರೆ ಮಕ್ಕಳಿಗೆಲ್ಲ, ಪೂಜೆಗಳು ಹೋಮಗಳು ಎಲ್ಲ ಮಾಡಿಸ್ತಾ ಇರ್ತಾರೆ. ನನ್ನ ಮಗನಿಗೂ ಇಲ್ಲೇ ನಾನು ಅಕ್ಷರಾಭ್ಯಾಸ ಮಾಡಿಸಿದ್ದು, ತುಂಬ ಚೆನ್ನಾಗಿ ಮಾಡಿಸಿದ್ರು. ಇಲ್ಲಿ ಶಂಕರಾಚಾರ್ಯ ದೇವರಿದೆ, ಹಾಗೆ ಗಣಪತಿ ಇದೆ. ನೋಡಿ, ಮೇಲೆ ಈ ರೀತಿ ಎಲ್ಲ ಈ ಶಂಕರಾಚಾರ್ಯದು ಹಾಗೆ ಈ ಶಾರದಾಂಬೆ ದೇವ್ರದ್ದು ಕತೆ ಎಲ್ಲ ಎಷ್ಟು ಚೆನ್ನಾಗಿದೆ ಇಲ್ಲಿ. ಅದು ಆ್ಯಕ್ಚುಲಿ ಝೂಮ್ ಹಾಕಿ ನೋಡಿದ್ರೆ ಮಾತ್ರ ಕಾಣುತ್ತೆ, ಮೇಲೆ ಸ್ಟೋರಿ ಎಲ್ಲ ಇದೆ. ನಾನು ಹಿಂಗೆ ಬ್ರೀಫಾಗಿ ತೋರಿಸ್ತಿದ್ದೀನಿ, ಡೀಟೇಲಾಗಿ ತೋರಿಸ್ಬೇಕಂದ್ರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ, ಅದಕ್ಕೆ ಸುಮ್ಮನೆ ಹಾಗೆ ತೋರಿಸ್ತಿದ್ದೀನಿ. ಇದು ಶಂಕರಾಚಾರ್ಯವರ ಮೂರ್ತಿ ಇದೆ. ದೇವ ದೇವ್ರದ್ದು ರೈಟ್ ಸೈಡಲ್ಲಿ ಇಲ್ಲಿ ಶಂಕರಾಚಾರ್ಯರು ಹಾಗೆ ಚಂದ್ರಮೌಳೇಶ್ವರ ದೇವ್ರದ್ದು ಒಂದು ಪುಟ್ಟ ದೇವಸ್ಥಾನ ಇದೆ. ಇದೆ ಹಿಂದ್ಗಡೆ, ಇದು ದೇವಸ್ಥಾನದ ಹಿಂದ್ಗಡೆನೂ ಈ ಥರನೇ ಇದೆ ನೋಡಿ. ಇಲ್ಲಿ ಹಿಂದ್ಗಡೆ ಹೋಮ ಪೂಜೆ ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ ಮಾಡ್ತಿರ್ತಾರೆ ಹಿಂದ್ಗಡೆ ಎಲ್ಲ ಇಲ್ಲಿ.
ನೋಡಿ, ಈ ಸೈಡ್ ಇದು ಗಣೇಶನ ದೇವಸ್ಥಾನ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಒಮ್ಮೆ ಈ ಸೈಡ್ ಏನಾದರೂ ಬಂದರೆ ವಿಸಿಟ್ ಮಾಡಿ. ಹೀಗೆ ಮತ್ತೆ ಮುಂದೆ ಬೇರೆ ದೇವಸ್ಥಾನ ತೋರಿಸ್ತಾ ಇರ್ತೀನಿ. ಇದು ನೋಡ್ರಿ ಚೌಟ್ರಿ, ಇದು ಆ್ಯಕ್ಚುಲಿ ಕ್ಲೋಸ್ ಆಗಿತ್ತು, ಅದಕ್ಕೆ ಹೊರಗಡೆಯಿಂದನೇ ಹಾಗೆ ತೆಗ್ದಿದ್ದೀನಿ ನಿಮಗೆ ತೋರಿಸೋಕೆ. ಇದು ಚಂದ್ರಮೌಳೇಶ್ವರ ದೇವರು, ಹಾಗೆ ಶಂಕರಾಚಾರ್ಯರು. ಈ ಕಡೆ ಗಣಪತಿ ಇದೆ. ಮತ್ತೆ ಮುಂದಿನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಭೇಟಿ ಆಗ್ತೀನಿ. ಮತ್ತೆ ನಿಮಗೆ ಹೊಸ ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೀನಿ. Thanks for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.